ಪುಟ್ಟಸ್ವಾಮಿಗೌಡರನ್ನ ಕರ್ಕೊಂಡು ಬಂದದಕ್ಕೆ ಡ್ಯಾಮ್ಗೆ ಅವತ್ತು ಆ ಘಟನೆ ನನಗೆ ಈಗ ಬಾಧಿಸ್ತಾ ಇದೆ. ಸೊ ಅವತ್ತು ತಿರ್ಗಾ ಅದಾದ್ಮೇಲೆ ಇವರು ನಾಗೇಗೌಡರು ಆದ್ರು. ಎಕ್ಸ್ಗ್ರೇಷಿಯಾ ಅಮೌಂಟ್ ಕೊಡಬೇಕು ಅಂತೇಳಿ ಪಾಪ ಕೆಲವರೆಲ್ಲ ಇಲ್ಲಿ ಜಮೀನು ಕಳ್ಕೊಂಡವರು, ಯಾರು ಬಲ್ಲಿಯವರೆಲ್ಲ 3,000 4,000 5,000 ರೂಪಾಯಿ ಪಾಪ ಜಮೀನು ಕಳ್ಕೊಂಡವ್ರೆ. ಅದನ್ನೆಲ್ಲ ನನಗೆ ಇವತ್ತು ಮನಸ್ಸಿಗೆ ಬಹಳ ದುಃಖ ಆಗ್ತದೆ. ಅವತ್ತು ಕಾಲ ಹಂಗಿತ್ತು, ಬರೀ 3,000 ಆ ಮೇಜರ್ ಅಡ್ಪ ಇರೋಂಥ ಜಾಗ ಅವತ್ತು ಕಾಂಪನ್ಸೇಷನ್ ಕೊಟ್ಟದ್ದು. ಅವರೆಲ್ಲ ಪಾಪ ಜಮೀನೆಲ್ಲ ಕಳ್ಕೊಂಡ್ರು. ಎಕ್ಸ್ಗ್ರೇಷಿಯಾ 1 ಲಕ್ಷ ಅಂತ ಆಲ್ಮಟ್ಟಿಗೆ ಫಿಕ್ಸ್ ಮಾಡಿದ್ದು. ಅದನ್ನ ತೆಗೆದುಕೊಂಡು ಬರ್ಬೇಕಾದ್ರೆ ಅವತ್ತು SM Krishna ಅವ್ರು 7 ಕೋಟಿ ಕೊಡ್ಬೇಕಾದ್ರೆ ತಿರ್ಗಾ ಅಷ್ಟೊತ್ತಿಗೆ ನಾಗೇಗೌಡರು ಸರ್ಕಾರ ಇತ್ತು. ಅದಾದ್ಮೇಲೆ ತಿರ್ಗಾ ನಾವು ಬಂದು 7 ಕೋಟಿ ಕೊಡ್ಬೇಕಾದ್ರೆ ಏನು 700 ಜನ ರೈತರಿಗೆ, 600 ಜನ ರೈತರಿಗೆ ಬಹಳ ಕಷ್ಟ ಆಯ್ತು. ಆ ದುಡ್ಡಿನ ಬೆಲೆ ಅವತ್ತು ಅಷ್ಟಂತ ಒಂದು ಪರಿಸ್ಥಿತಿ ಇತ್ತು. ಅವತ್ತು ಮಾಡಿ ಆಮೇಲೆ ಇದನ್ನ ಚಾಲನೆ ಮಾಡಿ ನೀರನ್ನ ನಿಲ್ಲಿಸುವಂತ ಕೆಲಸ ಕೂಡ ಎಲ್ಲ ಆಯ್ತು. ಇವತ್ತು ದೇವರು ನೋಡಿ ನಮ್ಮ ಶ್ರಮಕ್ಕೆ ಫಲ ಇದೆ ಅನ್ನೋದಕ್ಕೆ ಇವತ್ತು ನಾನೇ ನೀರಾವರಿ ಸಚಿವನಾಗಿದ್ದೀನಿ. ಇಂಥದಿನ್ನ 100 ಮಾಡೋಷ್ಟು ಶಕ್ತಿ ದೇವರು ನನಗೆ ಕೊಟ್ಟಿದ್ದಾನೆ. ನೀರೊಂದು ಬೇಕಷ್ಟೇ, ನೀರೊಂದು ಬರಬೇಕು. ಈಗ ನಾನು ಎಷ್ಟೆಷ್ಟು ಮಂಜೂರು ಮಾಡಿಸಿದ್ದೀನಿ ಅಂದ್ರೆ ಬಹುಶಃ ಎಲ್ಲೆಲ್ಲಿ ನೀರು ತಗೊಂಡೋಗಿ ಪಂಪ್ ಮಾಡ್ತಾ ಇದೀವಿ ಅಂತ ನಿಮ್ಗೆ ಗೊತ್ತಿದೆ. ಶಿಂಷಾಯಿಂದ ಬಂದು ಈಗ ಸಾತ್ತೂರು ಹೋಬಳಿಗೆಲ್ಲ ನೀರು ತುಂಬಿಸಿದೀವಿ. ಸಾತ್ತೂರು ಹೋಬಳಿ ಎಲ್ಲ ಕೆರೆಗಳಿಗೆ ನಿಲ್ಲಿಸಿ ಕೊನೆಗೆ ಈಗ ಲಾಸ್ಟು ಅಲ್ಲಿ ಕೆಂಪೇಗೌಡದೊಡ್ಡಿ ಹರಿಹರ ಅಲ್ಲಿಗೂ ಕೂಡ ಈಗಾಗಲೇ ರೆಡಿ ಮಾಡ್ತಾ ಇದೀವಿ. ದೊಡ್ಡಹಳ್ಳಿಗೂ ಕೆರೆ ನೀರನ್ನ ತುಂಬಿಸಕ್ಕೆ ಈಗಾಗಲೇ ಅದಕ್ಕೆಲ್ಲ ಚಿಕ್ಕಹಳ್ಳಿಯವರು ಕೂಡ ನೀರೆಲ್ಲ ಬಂತು. ಈಗ ವರ್ಷ ನೀರಿಲ್ಲ ಅಷ್ಟೇ, ಒಂದ್ಸರಿ ತುಂಬಾಯ್ತು. ಈಗ ಸಹ ಕೈಲಂಚ ಹೋಬಳಿ ಅಲ್ಲಿ ನಮ್ಮ ಮಾಗಡಿ, ಅದಾದ್ಮೇಲೆ ಚನ್ನಪಟ್ಟಣ, ಆಮೇಲೆ ಮಾತೂರು ಕೆರೆ. ಮಾತೂರು ಕೆರೆ ನೀರು ಏನು ಅಷ್ಟು ಸಣ್ಣ ಕೆರೆನೇ, ಇಷ್ಟೇ ಅಷ್ಟು ದೊಡ್ಡದು ಮಾತೂರು ಕೆರೆನೂ ಇದೆ. ಅದಕ್ಕೂ ಕೂಡ ಇವತ್ತೆಲ್ಲ ಮಾಡಿ ಇವತ್ತು ಮಾಡಿದೀವಿ. ಬಟ್ ನಮ್ಮ ಜನಕ್ಕೆ ಅದ್ರ ಬೆಲೆ ಅರ್ಥ ಆಗಲಿಲ್ಲ. ನಿಮ್ಗೆ ಈ ನೀರಿನ ಬೆಲೆ ಗೊತ್ತಾಗಬೇಕಾದ್ರೆ ನೀವು ಅಲ್ಲಿ ಕೋಲಾರ್ಗೆ chikkabalapura ಕ್ಕೆ ಹೋಗ್ಬೇಕು. ಬೆಂಗಳೂರ್ದೆಲ್ಲ ಕಚಡ ನೀರಿನ ಕೊನೆಗೆ 2000 ಅಡಿಗೆ ನೀರು, ಅಲ್ಲೆಲ್ಲ ಕ್ಲೋರೈಡ್. ಆ ಜನಕ್ಕೆ ಪರಿಸ್ಥಿತಿ ಅರ್ಥ ಆಗೋದಿಲ್ಲ. ಅಲ್ಲಿ ತರಕಾರಿ, ಬರೀ ತರಕಾರಿ ಮತ್ತು ಹೈನುಗಾರಿಕೆ ಇವೆರಡು ಮಾಡಿಕೊಂಡು ಅವರು ಬದುಕ್ತಾ ಇದ್ದಾರೆ. ಈಗ ಕೊನೆಗೆ ಬೆಂಗಳೂರು ಬರೋ ತರಕಾರಿ, ಹಣ್ಣು, ಹಂಪಲ ಎಲ್ಲ ಅಲ್ಲಿ ಒಂದೇ. ಬಹಳ ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ದಾರೆ. ನೀವು ಈಗ ನಾವೆಲ್ಲ ಹೋದ್ ಸರ್ಕಾರದಲ್ಲಿ ಅಲ್ಲಿಗೆ KC ವ್ಯಾಲಿಯಿಂದ ತಂದು ಬೆಂಗಳೂರಿನ ಇದಾದ ನೀರು ಸ್ವಲ್ಪ ಶುದ್ಧಿ ಇದೆ, ಇದಕ್ಕಿನ್ನ ಕಚಡ ನೀರು ತೆಗೆದುಕೊಂಡು ಹೋಗಿ ಅಲ್ಲಿ ಕೋಲಾರಕ್ಕೆ ನೀರು ಬಿಟ್ಟಿದ್ವಿ. KC valley ಅಂತ ಅಂದ್ಬಿಟ್ಟು ನೀರನ್ನ ಬಿಟ್ಟು ಅಲ್ಲೆಲ್ಲ ಆಗ್ತಾ ಇದೆ. ಸೊ ಅವರೆಲ್ಲ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಈಗ ಅವ್ರಿಗೆ ಕುಡಿಯೋ ನೀರನ್ನ ಎತ್ತಿನೊಳೆಯಿಂದ ತರ್ತಾ ಇದ್ದೀವಿ. ಅಲ್ಲಿ ಅವನು ಯಾರೋ ಒಬ್ಬ ಆಫೀಸರ್ ಹೇಳ್ದ ನನಗೆ, ನಾನು ಹಿಂದೆ ಹೋದಾಗ, ಏನ್ ಸ್ವಾಮಿ ಈ ಎತ್ತಿನೊಳೆ ಅಂದ್ರೆ ಎತ್ತಿಗೆ ಕುಡಿಯೋಕೆ ನೀ ಹೊಳೆ ಇದು, ಈ ಎತ್ತಿನ ಹೊಳೆಯನ್ನ ತೆಗೆದುಕೊಂಡೋಗಿ ನೀವು ಬೆಂಗಳೂರಿಗೂ ನೀವು ಅದೆಲ್ಲ kolar ತಗೊಂಡು ಹೋಗ್ತೀನಿ ಅಂತಂದ್ರೆ ಸಾಧ್ಯನಾ ಸ್ವಾಮಿ ಅಂತ ಹೇಳ್ದ. ಅವನು ನಮ್ಮ ಆಫೀಸರ್ ಒಬ್ಬ ಇದ್ದ, ಮೋಹನ್ ರಾಜ್ ಅಂತ, ನನ್ನ ಹತ್ರ ಪವರ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದ. ಈಗ ಅವನ KBG ಇದಕ್ಕೆ ಹಾಕೊಂಡಿದ್ದೀನಿ, ಆಲ್ಮಟ್ಟಿಗೆ ಹಾಕೊಂಡಿದ್ದೀನಿ. ಅವನ್ ಬಂದು ನನಗೆ ಹಿಂಗೆ ಹೇಳ್ತಾವ್ರೆ ಸ್ವಾಮಿ ರೈತರು ಅಂತ ಹೇಳ್ದ. ಹೌದಾ, ಆಯ್ತು ಬಿಡು ಅಂತ ಹೇಳಿ ನಿನ್ನೆ ಅವನು ಕರ್ಕೊಂಡೋಗಿದ್ದೆ ಬಾಯ್ಲಿ ಅಂತ. ಅವನ ಕೈಲೂ ಬಾಗಿನ ಬಿಡಿಸ್ದೆ. ಹೇಳೋನು ಯಾರು ನೀನ್ ಕರೆದು ಹೇಳ್ದೆ ನೋಡು ಇದನ್ನ ನೀರ್ನ ಹೆಂಗ್ ಇವತ್ತು ಆನ್ ಮಾಡಿಸಿದ್ದೀನಿ ಅಂತೇಳಿ ಅವನಿಗೆ ತೋರಿಸ್ದೆ. ಅದು ಎಷ್ಟು ಶ್ರಮಕ್ಕೆ ಫಲ ಇದೆ ಅನ್ನೋದಕ್ಕೆ.